ದೀಪಾವಳಿಯ ಮೊದಲು ವೃಷಭ ರಾಶಿಯಲ್ಲಿ ಗುರು ಮತ್ತು ಚಂದ್ರನ ಸಂಯೋಗದೊಂದಿಗೆ ಗಜಕೇಸರಿ ರಾಜಯೋಗ ರೂಪುಗೊಳ್ಳಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುವನ್ನು ದೇವರ ಅಧಿಪತಿ ಅಂತ ಪರಿಗಣಿಸಲಾಗುತ್ತೆ. ಇದನ್ನು ಅತ್ಯಂತ ಮಂಗಳಕರ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಗುರುವು ಸುಮಾರು ಒಂದು ವರ್ಷದವರೆಗೆ ಒಂದು ಚಿಹ್ನೆಯಲ್ಲಿ ಉಳಿತಾನೆ. ಹೀಗಾಗಿ ಗ್ರಹವು ಸಂಪೂರ್ಣ ಚಿಹ್ನೆ ಚಕ್ರವನ್ನು, ಅಂದರೆ ರಾಶಿ ಚಿಹ್ನೆಗಳನ್ನು ಪೂರ್ಣಗೊಳಿಸೋದಕ್ಕೆ, ಅಂದರೆ 12 ರಾಶಿಯನ್ನು ಪೂರ್ಣಗೊಳಿಸೋದಕ್ಕೆ ಒಂದು ವರ್ಷ ತೆಗೆದುಕೊಳ್ತಾನೆ. 12 ತಿಂಗಳು, 12 ವರ್ಷವನ್ನು ತೆಗೆದುಕೊಳ್ತಾನೆ ಒಟ್ಟು. ಯಾಕಂತಂದರೆ ಇಲ್ಲಿ ಸುಮಾರು ಒಂದು ವರ್ಷದವರೆಗೆ ಒಂದು ರಾಶಿಯಲ್ಲಿರೋದ್ರಿಂದ 12 ರಾಶಿಯನ್ನು ಪೂರ್ಣಗೊಳಿಸೋದಕ್ಕೆ 12 ವರ್ಷಗಳನ್ನು ತೆಗೆದುಕೊಳ್ತಾನೆ. ಗುರು ಪ್ರಸ್ತುತ ವೃಷಭ ರಾಶಿಯಲ್ಲಿದ್ದಾನೆ. 2025ರ ಮಧ್ಯದವರೆಗೆ ಈ ವೃಷಭ ರಾಶಿಯಲ್ಲೇ ಗುರು ಇರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಗುರು ಯಾವುದಾದ್ರೂ ಗ್ರಹ ಅಥವಾ ಇನ್ನೊಂದು ಗ್ರಹದೊಂದಿಗೆ ಸಂಯೋಗವಾಗ್ತಾ ಇರುತ್ತೆ. ಈ ಗುರು ಚಂದ್ರನೊಂದಿಗೆ ಗರಿಷ್ಠ ಅಂದರೆ ಜಾಸ್ತಿ ಅಂದರೂ ಸಂಯೋಗ ಹೊಂದಿದೆ. ಯಾಕಂದರೆ ಆವಾಗವಾಗ ಗುರು ಮತ್ತು ಚಂದ್ರ ಸಿಗ್ತಾನೆ ಇರ್ತಾರೆ. ಯಾಕಂದರೆ ಚಂದ್ರನು ಪ್ರತಿ 2.5 ದಿನಗಳಿಗೊಮ್ಮೆ ತನ್ನ ಚಿಹ್ನೆಯನ್ನು ಬದಲಾಯಿಸ್ತಾನೆ. ಹಾಗಾಗಿ ದೀಪಾವಳಿಯ ಮೊದಲು ಗುರು ಮತ್ತೆ ವೃಷಭ ರಾಶಿಯಲ್ಲಿ ಚಂದ್ರನೊಂದಿಗೆ ಸಂಯೋಗ ಆಗ್ತಾನೆ. ಚಂದ್ರ ಮತ್ತು ಗುರುವಿನ ಸಂಯೋಜನೆ ಗಜಕೇಸರಿ ರಾಜಯೋಗವನ್ನು ರೂಪಿಸುತ್ತೆ. ಇದು ಅನೇಕ ರಾಶಿಚಕ್ರ ಚಿಹ್ನೆಗಳ ಅದೃಷ್ಟವನ್ನು ಬೆಳಗಿಸುತ್ತೆ. ಅವರು ಭೌತಿಕ ಸಂತೋಷವನ್ನು ಪಡಿತಾರೆ ಮತ್ತು ಆರ್ಥಿಕವಾಗಿ ಹೆಚ್ಚು ಸಮರ್ಥರಾಗಿರ್ತಾರೆ. ಪಂಚಾಂಗದ ಪ್ರಕಾರ ಚಂದ್ರನು ಅಕ್ಟೋಬರ್ 17ರಂದು ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾನೆ ಮತ್ತು ಅಕ್ಟೋಬರ್ 19ರವರೆಗೆ ಈ ರಾಶಿಯಲ್ಲೇ ಇರ್ತಾನೆ. ವೃಷಭ ರಾಶಿಯಲ್ಲಿ ಚಂದ್ರನು ಗುರುವಿನ ಜೊತೆ ಸೇರ್ತಾನೆ. ಹಾಗಾಗಿ ಯಾರ್ಯಾರಿಗೆ ಹಾಗಾದರೆ ಅದೃಷ್ಟ ತರುತ್ತೆ ಈ ಒಂದು ಗುರು ಮತ್ತು ಚಂದ್ರನ ಸಂಯೋಗ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮೇಷರಾಶಿ. ಗುರು ಮತ್ತು ಚಂದ್ರರ ಸಂಯೋಗದಿಂದ ರೂಪುಗೊಂಡ ಗಜಕೇಸರಿ ರಾಜಯೋಗ ಮೇಷರಾಶಿಯವರಿಗೆ ಫಲದಾಯಕವಾಗಿರುತ್ತೆ, ಫಲಪ್ರದವಾಗಿರುತ್ತೆ. ಈ ಅವಧಿಯಲ್ಲಿ ಅವರು ಲಕ್ಷ್ಮೀ ದೇವಿಯ ವಿಶೇಷ ಅನುಗ್ರಹವನ್ನು ಹೊಂದಿರ್ತಾರೆ. ಬಹುಕಾಲದಿಂದ ಬಾಕಿ ಉಳಿದಿರುವ ಕಾಮಗಾರಿಗಳನ್ನು ಮತ್ತೆ ಪುನರಾರಂಭ ಮಾಡೋದಕ್ಕೊಂದು ಒಳ್ಳೆ ಟೈಮು ಶುರು ಮಾಡ್ತೀರಿ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸಿನ ಜೊತೆಗೆ ಆರ್ಥಿಕ ಲಾಭವನ್ನು ಪಡಿತೀರಿ. ಜೀವನದಲ್ಲಿ ಹಲವಾರು ರೀತಿಯ ಸಂತೋಷಗಳಿವೆ. ಒಬ್ಬ ವ್ಯಕ್ತಿಯು ಸಂತೋಷ, ಶಾಂತಿ, ತೃಪ್ತಿಯನ್ನು ಪಡಿತಾನೆ ಈ ಸಂದರ್ಭದಲ್ಲಿ.
ನೀವು ಅನಗತ್ಯ ವೆಚ್ಚಗಳನ್ನು ತಪ್ಪಿಸ್ತೀರಿ, ಅಂದರೆ ಸುಮ್ಮನೆ ವೇಸ್ಟ್ ಖರ್ಚುಗಳನ್ನು ಕಂಟ್ರೋಲ್ ಮಾಡ್ತೀರಿ ಈ ಸಂದರ್ಭದಲ್ಲಿ. ಮತ್ತು ಹೊಸ ಆದಾಯದ ಮೂಲಗಳು ಬೇರೆ ಬೇರೆ ಕಡೆಗಳಿಂದ ನಿಮಗೆ ಆದಾಯದ ಮೂಲಗಳು ತೆರೆದುಕೊಳ್ತವೆ. ಕುಟುಂಬದಲ್ಲಿನ ಒತ್ತಡವನ್ನು ಕಡಿಮೆ ಮಾಡಿ ಪ್ರತಿಯೊಬ್ಬರೂ ಸಂತೋಷದ ಜೀವನವನ್ನು ನಡೆಸಬಹುದು. ಆಧ್ಯಾತ್ಮದಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗುತ್ತೆ. ಧಾರ್ಮಿಕ ಸ್ಥಳಕ್ಕೆ ಹೋಗುವ ಯೋಗ ಹೊಂದಲಿದೆ. ಅಳಿಯರೊಂದಿಗಿನ ಸಂಬಂಧ ಉತ್ತಮವಾಗಿರುತ್ತೆ. ಮನೆಯ ಎಲ್ಲ ಸದಸ್ಯರೊಂದಿಗೂ ಕೂಡ ಒಂದು ಸಂಬಂಧ ಚೆನ್ನಾಗಿರುತ್ತೆ. ಇನ್ನು ಈ ಒಂದು ಗುರು ಮತ್ತು ಚಂದ್ರನ ಸಂಯೋಗ ಅನ್ನುವಂಥದ್ದು, ಗಜಕೇಸರಿ ರಾಜಯೋಗ ಅನ್ನೋದು ಕನ್ಯಾ ರಾಶಿಯವರ ಜೀವನದಲ್ಲೂ ಸಂತೋಷದ ದಿನಗಳನ್ನು ತರುತ್ತೆ. ಗುರು ಮತ್ತು ಚಂದ್ರನ ಆಶೀರ್ವಾದದಿಂದ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ಕನ್ಯಾ ರಾಶಿಯವರು ಜೀವನದಲ್ಲಿ ಅನೇಕ ಸಂತೋಷದ ಕ್ಷಣಗಳು ನಿಮಗೆ ಎದುರಾಗ್ತವೆ. ಹಾಗೆ ಕನ್ಯಾ ರಾಶಿಯವರಿಗೆ ಈ ರಾಜಯೋಗ ಅದೃಷ್ಟವನ್ನು ನೀಡುತ್ತೆ. ಹೊಸ ಕೆಲಸ ಮತ್ತು ವ್ಯವಹಾರಕ್ಕೆ ಈ ಅವಧಿ ತುಂಬ ಅನುಕೂಲಕರವಾಗಿದೆ. ಈ ಅವಧಿಯಲ್ಲಿ ಮಾಡಿದ ಶುಭ ಕಾರ್ಯಗಳು ನಿಮಗೆ ಬಹಳಷ್ಟು ಯಶಸ್ಸನ್ನು ತರುತ್ತೆ. ಆದ್ದರಿಂದ ಸ್ಥಗಿತಗೊಂಡ ಕೆಲಸವನ್ನು ಪುನರಾರಂಭ ಮಾಡ್ತೀರಿ ಕನ್ಯಾ ರಾಶಿಯವರು. ಮತ್ತು ನಿಮ್ಮ ಗುರು ಮತ್ತು ತಂದೆಯ ಬೆಂಬಲವನ್ನು ಕೂಡ ಈ ಸಂದರ್ಭದಲ್ಲಿ ಪಡೀತೀರಿ. ಇದರಿಂದ ನೀವೆಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸಬಹುದು. ವ್ಯಾಪಾರ ಕೂಡ ಬಹಳ ಲಾಭದಾಯಕವಾಗಿರುತ್ತೆ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಭೌತಿಕ ಸಂತೋಷವನ್ನು ನೀವು ಪಡೀತೀರಿ. ಮದುವೆಗೆ ಏನು ಸಂಗಾತಿಯನ್ನು ಹುಡುಕ್ತಾ ಇರುವಂಥವರಿಗೆ ಸಂಗಾತಿ ಹುಡುಕುವಲ್ಲಿ ಯಶಸ್ಸಾಗುತ್ತೆ. ಮದುವೆ ಯೋಗ ಕೂಡಿ ಬರ್ತಾ ಇದೆ. ಮತ್ತು ಅದರ ಜೊತೆಗೆ ವಾಹನ ಖರೀದಿ, ಆಸ್ತಿ ಖರೀದಿ ಇದೆಲ್ಲದಕ್ಕೂ ಕೂಡ ಬಹಳ ಒಳ್ಳೆ ಟೈಮು ನಿಮಗೆ ಈಗ ಕೂಡಿ ಬರ್ತಾ ಇದೆ. ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ತುಲಾರಾಶಿ. ಗಜಕೇಸರಿ ರಾಜಯೋಗ ಅನ್ನುವಂಥದ್ದು ತುಲಾರಾಶಿಯವರಿಗೂ ಕೂಡ ಒಳ್ಳೆಯ ದಿನಗಳನ್ನು ಆರಂಭಿಸ್ತಾ ಇದೆ. ಈ ಅವಧಿಯಲ್ಲಿ ಸಾಕಷ್ಟು ಹಣವನ್ನು ಗಳಿಸುವುದರ ಜೊತೆಗೆ ನೀವು ಭವಿಷ್ಯಕ್ಕಾಗಿ ಹಣವನ್ನು ಉಳಿತಾಯ ಮಾಡೋದಕ್ಕೂ ಸಾಧ್ಯವಾಗುತ್ತೆ. ನೀವು ಕೆಲಸಕ್ಕಾಗಿ ವಿದೇಶಕ್ಕೆ ಪ್ರಯಾಣ ಮಾಡುವಂಥ ಅವಕಾಶ ಕೂಡ ನಿಮಗೆ ಒದಗಿ ಬರುತ್ತೆ. ಹಾಗೆ ಇದು ಭವಿಷ್ಯದಲ್ಲಿ, ಅಂದರೆ ಈ ಒಂದು ಪ್ರಯಾಣ ಅನ್ನುವಂಥದ್ದು ನಿಮಗೆ ಭವಿಷ್ಯದಲ್ಲಿ ಅನೇಕ ಪ್ರಯೋಜನಗಳನ್ನು ತುಲಾರಾಶಿಯವರಿಗೆ ತಂದು ಕೊಡುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಧಾರ್ಮಿಕ ಅಥವಾ ಶುಭ ಸಮಾರಂಭಗಳಲ್ಲಿ ಭಾಗವಹಿಸುವ ಸಾಧ್ಯತೆ ಇದೆ. ಇದು ನಿಮಗೆ ಶಾಂತಿಯನ್ನು ತರುತ್ತೆ, ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡಿತೀರಿ ತುಲಾರಾಶಿಯವರು. ಮತ್ತು ಈ ಗಜಕೇಸರಿ ರಾಜಯೋಗದ ಸಂದರ್ಭದಲ್ಲಿ ನೀವು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೀತೀರಿ. ಸಂತೋಷ, ನೆಮ್ಮದಿ ನಿಮಗೆ ಲಭಿಸುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.